kuvempu ಅವರ ಜನಪ್ರಿಯ ವಾಲ್ಮೀಕಿ ರಾಮಾಯಣ. ಈ ವಿಡಿಯೋವನ್ನು ಕೇಳುತ್ತಿರುವ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ಈಗ kuvempu ಅವರ ಜನಪ್ರಿಯ ವಾಲ್ಮೀಕಿ ರಾಮಾಯಣ.
ಇಲ್ಲಿಗೆ ಈ ಅಧ್ಯಾಯ ಮುಗಿಯುತ್ತೆ. ಮಾಯಾ ಜಿಂಕೆ ಅನ್ನುವಂಥ ಅಧ್ಯಾಯ.
ಎಷ್ಟು ಒಳ್ಳೆದುಂಟು.
ಚಿನ್ನದ ಜಿಂಕೆ.
ಹ್ಮ್ ಅದು ಅಲ್ಲಿ ಬರುವಾಗ ಸೀತೆ ಹೇಳ್ತಾಳೆ, ನೋಡಿದೆಯ ರಾಮ ನೋಡಿದೆಯ, ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಪೊಮ್ಮಿಗವ, ಚಿನ್ನದ ಹಾಗಿರುವ ಮೈಯ, ಸುತ್ತ ಪಂಚವರ್ಣದ ರೇಖೆಯು ಬಂದ, ಸಣ್ಣ ಸಣ್ಣ ಕಾಲಬೆರಳು ಸಾಲಿನುಗುರು ತನ್ನಂಗ ದಿನ್ನಂಗ ತೈ ಎಂದು ಕುಣಿಯುವ ಮೃಗವ ನೋಡಿದೆ ಅಂತ. ಆಗ ರಾಮ ಹೇಳ್ತಾನೆ, ಆ, ಇದು ಸರಸದ ಮೃಗ ಅಲ್ಲ, ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸದ ಮೃಗವಲ್ಲಿದು, ಸರಸಿಜಾಂಬಕಿ ನಿನ್ನ ಮರಳು ಮಾಡಲು ಬಂದ ಧನುಜರ ಕಪಟ ಕಾಣೆ ಅಂತ. ಅವಳು ಒಪ್ಪುದಿಲ್ಲ. ಇದು ಅದಕ್ಕೆ ಕಾರಣ ಕೊಡ್ತಾನೆ, ನೋಡಲ್ಲಿ ಸಾಲಿನುಗುರು ಕಾಲಬೆರಳು, ಸಾಧು ಪ್ರಾಣಿಗಳಿಗೆ ಉಗುರಿರುವುದಿಲ್ಲ, ಗೊರಸಿರುವುದು. ಹಾಗಾಗಿ ಅವನಿಗೆ ಸ್ವಲ್ಪ ಪರಿಚಯ ಇರ್ತದೆ ಈ ಬೇಟೆ ಆಡಿ ಆಡಿ. ಸಾಧು ಪ್ರಾಣಿಗಳಿಗೆ ಉಗುರುಗಳಿರುವುದಿಲ್ಲ, ಗೊರಸಿರುವುದು. ಇದು ಉಗುರಿದ್ರೆ ಇದು ಹಿಂಸಾ ಪ್ರಾಣಿ.
ಹ್ಮ್ ಹ್ಮ್ ಹ್ಮ್.
ಉಗುರಿರುವುದೆಲ್ಲ ಪಂಜಗಳು, ಸಿಂಹ, ಹುಲಿ ಇಂಥದಕ್ಕೆಲ್ಲ, ಚಿರತೆಗೆಲ್ಲ. ಅಲ್ಲಿಯೇ ರಾಮನಿಗೆ ಗೊತ್ತಾಗ್ತದೆ. ಆಗ ಅವಳು ಒಂದು ಅಪಾಯ ಬರ್ತದೆ ಅಂತ ಹೇಳ್ತಾನೆ. ಆಗ ಆ ರಿಸ್ಕ್ ಅನ್ನು ಅವಳೇ ತಗೊಳ್ಳುದು, ಅಲ್ಲಿ ರಾಮನ ತಪ್ಪಿಲ್ಲ. ಆಡುವ ಮೃಗದಿಂದ ಕೇಡು ಬಂತಾದರೂ ನೋಡಿಕೊಂಬೆನು ಬಂದುದ, ಆಡುವ ಮೃಗದಿಂದ ಕೇಡು ಬಂತಾದರೂ ನೋಡಿಕೊಂಬೆನು ಬಂದುದ, ರೂಢೀಶ ಎನಗೊಂದು ಕ್ಷಣ ಜೀವ ನಿಲ್ಲದು, ಓಡಿ ಹೋಗುವ ಮುನ್ನ ಒದಗು ಸಂಪನ್ನ ಅಂತ. ಅದಕ್ಕೆ ಅವ ಹೇಳ್ತಾನೆ, ನಾನೀಗ ಓಡಿಸ್ಕೊಂಡು ಹೋಗ್ಬೋದು, ಹೋಗಿ ಒಂದೊಮ್ಮೆ ಪಂಚಕವನೈದಿದರೆ ಏನು ಮಾಡುವುದು ಅಂತ. ಒಂದು ವೇಳೆ ಅದು ಸತ್ರೆ ನನ್ನ ಬಾಣದಿಂದ, ವಂಚಿಸಿ ನಿನ್ನ ಪೋಗಲು ಪಂಚಕವನೈದ ತಂದರೆ ಚರ್ಮವನಾದರೂ ಸುಲಿದು ತಾರಯ್ಯ ಕಂಚುಕವ ರಚಿಸಿ ಕೊಂಬೆನ ಬೇಗ ಹೋಗಂತ <laughs> ಅಂತ ಒಂದು ಮೋಹ.
ಹ್ಮ್.
ರಿಸ್ಕ್ ಅವಳೇ ತಗೊಳ್ಳುದು.
ಹಿಡಿದ್ರೆ ಹಠ ಹಿಡಿದ್ರೆ ಅಂದ್ರೆ ಇದನ್ನ ನಾವು ಸೀತೆಯ ಹಠ ಅಂತ ಹಿಡಿಬೇಕು ಸರ್ ಹೆಸರು.
ಆ? ಹಾ ಹೌದೌದು, ಚಲ ಚಲ, ಹೌದೌದು.
ಹ್ಮ್
ಅವಳ ಹಠದಿಂದಾಗಿ ಅವ ಓದೋದು, ಅವನಿಗೆ ಕ್ಲಿಯರ್ ಗೊತ್ತುಂಟು.
ಹ್ಮ್. ಈಗ ಇವರೆಲ್ಲ ನಾನು ಓದ್ತೀನಿ ನಾನು ಓದ್ತೀನಿ ಅಂತ ಹಠ ಮಾಡ್ತಾ ಇದ್ರೆ ಬಾಲೆ ಸೀತೆಯ ಹಠದಂತೆ ಹಠ ಹಿಡಿಯಬೇಡ ಅನ್ಬೇಕಿನ್ಮೇಲೆ.
<laughs> ಅಲ್ಲ, ಅವಳ ದಯ ದಯ ಮಾತು ನೋಡಿ, ನಮ್ಮ ಯಕ್ಷಗಾನದವರು ಒಳ್ಳೆ ಹೇಳಿದ್ದಾರೆ. ಕಾಡಿನ ಮೃಗದಿಂದ, ಆಡುವ ಮೃಗದಿಂದ ಅಥವಾ ಕಾಡಿನ ಕೇಡು ಬಂತಾದರೆ ನೋಡಿಕೊಂಬೆನು ಬಂದದ, ನಾನ್ ನೋಡ್ತೇನೆ ನಿನ್ಗೆ ಯಾಕೆ ಆ ರಿಸ್ಕ್ ಅಂತ. ರೂಢೀಶ ಎನಗೊಂದು ಕ್ಷಣ ಜೀವ ನಿಲ್ಲದು, ಅದಿಲ್ಲದಿದ್ರೆ ಓಡಿ ಹೋಗುವ ಮುನ್ನ ಒದಗು ಸಂಪನ್ನ.
ಇಷ್ಟ ಹೇಳದ್ಮೇಲೆ ಅವನು ಇವಳು ಕಾಟಕಾರ ಹೋಗ್ಬಿಡ್ಬೇಕು, ಎಷ್ಟು ಅಂತ ವಾದ ಮಾಡಕ್ಕಾಯ್ತದ ಅವನ್ ತಾನೆ. ಅದಕ್ಕೆ ಅವನು ಬೇಡ ಕಾಡಕ್ ಬರೋದು ಅಂತ ಹೇಳಿದ ಅನ್ಸ್ತದೆ, ಹಿಂಗೆಲ್ಲ ಮಾಡ್ಬಿಡ್ತಾಳೆ ಅಂತ.
ಹೌದೌದೌದು. ಅಲ್ಲ, ನನಗೆ ರಾವಣನದೊಂದು ಸೈಕಾಲಜಿ ಸ್ಟಡಿ ಖುಷಿ ಆದದ್ದು. ಅವ ಒಂದು ಯಾವುದರ ಮೇಲೆ ಇವರು ಆಕರ್ಷಿತ ಒಂದು ಸ್ಟಡಿ ಮಾಡಿದನು, out of the box thinking ಅಂತ ಒಂದು ಪ್ರಾಣಿ ನಿಮಗೆ ಅಷ್ಟ ತನಕದ ಪುರಾಣದಲ್ಲಿ ಎಲ್ಲಿಯೂ ಸಿಗುವುದಿಲ್ಲ.
ಹೌದು. ಅಥವಾ ಎಲ್ಲಾರು ಓದಿದ್ನ ಅವನು ಮೊದ್ಲೇ ಸಕಲ ವೇದ ವೇದ ಪಾರಂಗತ ಅಲ್ವಾ, ಎಲ್ಲಾದ್ರೂ ಓದಿರ್ತಾನೆ ಹೆಣ್ಣಿನ ಮನಸ್ಸು ಯಾವುದಕ್ಕೆ ಆಕರ್ಷಿತಗೊಳ್ಳುತ್ತದೆ ಅಂತ.
ಹೌದೌದು. ಮತ್ತೆ ಅಲ್ಲಿ ಹ್ಮ್ ಅಲ್ಲಿ ಪುನಃ ಅಲ್ಲಿ ಲಕ್ಷ್ಮಣ ಹೇಳ್ತಾನೆ, ಲಕ್ಷ್ಮಣನ ಹತ್ರ ಹೇಳ್ತಾನೆ, ಅನುಜ ಲಕ್ಷ್ಮಣ ಮ ವನಜಲೋಚನೆ ಮೃಗಮನೋಚಿತೆ ಯಾದಳಲ್ಲಯ್ಯ ತರಲು ಪೋಪೆನು ನಾ ಬರುವ ತನಕ ನೀ ಧರಣಿ ಜಾತೆಯ ಕಾಯ್ದುಕೊಳ್ಳಯ್ಯ ಅಂತ.
ಹ್ಮ್
ಇವಳು ಮೃಗಕ್ಕೆ ಮನಸ್ಸು ಓದ್ತಿದ್ದಾಳೆ, ನಾನು ಹೋಗ್ತೇನೆ ಅಂತ. ಅದಕ್ಕೆ ನಾ ಹೋಗ್ತೇನೆ, ನಾನು ಹೋಗ್ತೇನೆ ಹೇಳ್ತಾನೆ. ಅದಕ್ಕೆ ರಾವಣ ರಾಮ ಹೇಳ್ತಾನೆ, ಆಗದಾಗದು ನಿನ್ನ ಕೈಯಲ್ಲಿ ಸಾಗದ ಮೃಗವಿದು ಅಂತ, ನಿನಗೆ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್
ನಮ್ಮಲ್ಲಿ ಒಂದ್ಸಲ ಜೋರಾಯ್ತು ಹೀಗೆ ಯಕ್ಷಗಾನದಲ್ಲಿ, ಲಕ್ಷ್ಮಣ ಹಾಕಿದವ ಸ್ವಲ್ಪ ಉಡಾಪೆ, ರಾಮ ಹಾಕಿದವ ಪಾಪದವ. ಇವ ಕೇಳಲಿಲ್ಲ, ಆಗದಂದ್ರೆ ಯಾಕೆ ಆಗದು, ನಾನು ನೀನು ಹುಟ್ಟಿದ್ದು ಒಂದೇ ಪಾಯಸದಲ್ಲಿ, ಬೆಳೆದದ್ದು ಒಂದೇ ಅರಮನೆಯಲ್ಲಿ, ತಿಂದದ್ದು ಒಂದೇ ಆಹಾರ, ಕುಡಿದದ್ದು ಒಂದೇ ನೀರು, ಸೇವಿಸಿದ್ದು ಒಂದೇ ಗಾಳಿ, ಒಂದೇ ಪರಿಸರ, ಗುರುಗಳವರೇ, ವಿಶ್ವಾಮಿತ್ರರವರೇ, ನಿನ್ನ ಕೈಯಲ್ಲಿ ಆಗ್ತದ್ರೆ ನನ್ನ ಕೈಯಲ್ಲಿ ಯಾಕೆ ಆಗುದಿಲ್ಲ, ನಾನೇ ತರ್ತೇನೆ ಅಂತ.
ಹ್ಮ್ ಹ್ಮ್ ಹ್ಮ್
ಇವ ಕೇಳಿ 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 ಕೊನೆಗೆ ಆಯ್ತಪ್ಪ ನೀನೇ ತಾ ಹೇಳಿದ ರಾಮ.
ಹ್ಮ್
ಅಷ್ಟೊತ್ತಿಗೆ ಭಾಗವತರು ಎದ್ರು, ನೀವು ಬೇರೆಯವರನ್ನು ಕರೆಸಿ ಪದ್ಯ ಹೇಳಿಸಿ, ನನಗೆ ಆಗುದಿಲ್ಲ, ನನಗೆ ಗೊತ್ತಿಲ್ಲ ಅಂತ ಪದ್ಯ. ನಿಮ್ಗೆ ಪಂಚವಟಿಯ ಪದ್ಯ ಗೊತ್ತಿಲ್ಲ ಅಂದ್ರೆ ಎಂತ ಮಾರ್ರೆ, ಇಷ್ಟು ಸುಲಭ ಪ್ರಸಂಗ.
ಹ್ಮ್.
ಅಲ್ಲ, ನನಗೆ ಇದರದ್ದು ಗೊತ್ತುಂಟು, ಆದರೆ ಲಕ್ಷ್ಮಣ ಮೃಗ ತರುವ ಪ್ರಸಂಗದ ಪದ್ಯ ನನಗೆ ಗೊತ್ತಿಲ್ಲ, ಬೇರೆಯವರನ್ನು ಕರೆಸಿ ಅಂತ ಹೇಳಿದ ಮೇಲೆ ಇವ ನನ್ನ ತಪ್ಪಾಯ್ತು ಅಂತ ಹೇಳಿ ಮತ್ತೆ ಮುಂದುವರಿಸಿದರು.
ಸರಿ, ಅವನು ರಾಮ ಹೇಳ್ಬಿಡ್ಬೇಕಿತ್ತು, ನೀನು ಸೀತೆಯನ್ನು ವರಿಸಿರುವ ಪುಣ್ಯಾತ್ಮನೇ, ಸೀತೆಯಿಂದ ವರಿಸಿರುವ ಪುಣ್ಯಾತ್ಮನಿಂದ ಮಾತ್ರ ಮಾರೀಚನನ್ನು ಕೊಲ್ಲಲು ಸಾಧ್ಯ ಅಂತ ಹೇಳ್ಬಿಟ್ಟಿದ್ರೆ ಎಲ್ಲ ಒಂದೇ ಸೇಮ್ ಸೇಮ್.
ಅದು ಕೊನೆಗೆ ರಾಮ ಸಾಯುವಾಗ ದೂರ್ವಾಸ ಅರಮನೆಗೆ ಬಂದಾಗಲೂ ನನಗೆ ರಾಮನ ಹತ್ರ ಮಾತಾಡ್ಲಿಕ್ಕೆ ಉಂಟಂತ ಹೇಳುವಾಗ, ದಾಶರಥಿ ನಾನಿದ್ದೇನೆ, ನನ್ನ ಹತ್ರ ಹೇಳಿ, ರಾಮ ಒಬ್ಬ ಬ್ರಾಹ್ಮಣ ಅಲ್ಲಿ ಆಲ್ರೆಡಿ ಯಮ ಇರ್ತಾನೆ, ನನ್ನ ಹತ್ರ ಹೇಳಿ ಅಂತ ಲಕ್ಷ್ಮಣ ಹೇಳ್ತಾನೆ. ಅದಕ್ಕೆ ದೂರ್ವಾಸ ಕೇಳುದುಂಟು, ಓಹೋ ನೀನು ರಾಮ ಆಗ್ಲಿಕ್ಕೆ ಹೊರಟಿದ್ಯಾ,
ಓಹೋ.
ನಿಂತ ನಿಲುವಿನಲ್ಲಿ ಹದಿನಾಲ್ಕು ಸಾವಿರ ಜನರನ್ನು ಕೊಂದ ದಾಶರಥಿ ನೀನೆಯೋ, ಅಹಲ್ಯೆಯನ್ನು ಶಾಪ ವಿಮೋಚನೆ ಮಾಡಿದ ದಾಶರಥಿ ನೀನೆಯೋ, ಶಿವಧನುಸ್ಸು ಸುನಾಭ ನಾಮಕವಾದ ಶಿವಧನುಸ್ಸನ್ನು ಭಂಗ ಮಾಡಿದ ದಾಶರಥಿ ನೀನೆಯೋ, ಏನು ದಾಶರಥಿ ಅಂತ ಒಂದೊಂದು ದಶರಥನ ಮಗ ಅಂತ ಹೇಳುವಾಗ ನೀನು ರಾಮನಾಗ್ಲಿಕ್ಕೆ ಹೊರಟಿದ್ದೆ, ಬೋಳಿ ಮಗನೇ ಬಿಡು ಒಳಗೆ.
ಕತೆ ಹೆಂಗ್ ಹೆಂಗ್ ಚೇಂಜ್ ಆಗೋಯ್ತಾರೆ ನೋಡಿ ಸರ್, ಜೊತೆಲೇ ಇದ್ದವ್ರು ಹದ್ನಾಲ್ಕು ವರ್ಷ. ಮುಂದಿನ ಅಧ್ಯಾಯ ಓ ಲಕ್ಷ್ಮಣ. ಅಶೋಕ, ಮಾವು, ತಾವರೆ ಮೊದಲಾದ ಗಿಡ ಮರಗಳ ಹೂವುಗಳನ್ನು ಕೊಯ್ಯಲು ಸಂಚರಿಸುತ್ತಿದ್ದ ಸೀತೆ ಆ ಮಾಯಾಮೃಗವನ್ನು ನೋಡಿದಳು. ಆ ಮೃಗದ ಕಾಂತಿ ಸೀತೆಯ ಮನಸ್ಸನ್ನು ಸೆಳೆಯಿತು. ಮತ್ತೆ ಮತ್ತೆ ಅದು ಸೀತೆಗೆ ಸೋಜಿಗವನ್ನುಂಟು ಮಾಡುತ್ತಾ ಅವಳೆದುರೇ ಸಂಚರಿಸಿತು. ಚಿನ್ನ ಬೆಳ್ಳಿಯ ಕಾಂತಿಯಿಂದ ಹೊಳೆಯುತ್ತಿದ್ದ ಆ ಮೃಗವನ್ನು ಸೀತೆ ಅರಳಿದ ಕಣ್ಣುಗಳಿಂದ ಕಂಡು ಆಯುಧಪಾಣಿಗಳಾದ ಶ್ರೀರಾಮ ಲಕ್ಷ್ಮಣರನ್ನು ಕೂಗಿಕೊಂಡಳು. ಪುರುಷ ಶ್ರೇಷ್ಠರಾದ ಅವರಿಬ್ಬರೂ ಬಂದು ಅದನ್ನು ನೋಡಿದರು. ಆಗ ಲಕ್ಷ್ಮಣನು ರಾಮನನ್ನು ಕುರಿತು ನುಡಿದನು, ಅಣ್ಣ, ರಾಕ್ಷಸನಾದ ಮಾರೀಚನೇ ಈ ರೂಪದಲ್ಲಿ ಬಂದಿದ್ದಾನೆ. ಈ ರೀತಿಯ ಮೃಗಗಳನ್ನು ಲೋಕದಲ್ಲಿ ನೀನು ಎಲ್ಲಿಯಾದರೂ ಕಂಡಿರುವೆಯಾ? ಇದು ಮಾಯಾಮೃಗವೆಂದು ಮೇಲೆಯೇ ಕಾಣುವುದಿಲ್ಲವೇ? ಈ ವೇಳೆಗಾಗಲೇ ಆ ಮೃಗದ ಬಣ್ಣವನ್ನು ನೋಡಿ ಸೀತೆಯ ಮನಸ್ಸು ಮೋಹಗೊಂಡಿತ್ತು. ಲಕ್ಷ್ಮಣನು ಮುಂದೆ ಮಾತನಾಡದಂತೆ ತಡೆದು ಸೀತೆ ಮುಗುಳುನಗೆಯನ್ನು ಬೀರುತ್ತಾ ರಾಮನಿಗೆ, ಆರ್ಯಪುತ್ರ, ಈ ಮೃಗದ ಚೆಲುವನ್ನು ಕಂಡು ನನ್ನ ಮನಸ್ಸು ಮರುಳುಗೊಂಡಿದೆ. ಈ ಮೃಗವನ್ನು ನೀನು ಹಿಡಿದು ತಂದರೆ ಅದು ನಮ್ಮ ಕ್ರೀಡೆಗೆ ಒಂದು ವಸ್ತುವಾಗಿ ಪರಿಣಮಿಸುವುದು. ಜೀವಸಹಿತ ಈ ಮೃಗವನ್ನು ನೀನು ಹಿಡಿದು ತಂದರೆ ಇದನ್ನು ನೋಡಿದ ಜನರಿಗೆ ಆಶ್ಚರ್ಯ ಉಂಟಾಗುವುದು ಹಾಗೂ ಅದು ಅಂತಃಪುರಕ್ಕೆ ಒಂದು ಅಲಂಕಾರವಾಗುವುದು. ಒಂದು ವೇಳೆ ಕೈಗೆ ಸಿಗದ ಈ ಮೃಗವನ್ನು ನೀನು ಕೊಂದು ತಂದರೂ ಅದರ ಚರ್ಮದ ಮೇಲೆ ನಾವಿಬ್ಬರು ಕುಳಿತುಕೊಳ್ಳಬಹುದಲ್ಲವೇ ಎಂದು ತನ್ನ ಆಸೆಯನ್ನು ಹೊರಪಡಿಸಿದಳು. ಬಾಲ ಸೂರ್ಯನಂತೆ ಬಣ್ಣವನ್ನು ತಳೆದ ಆ ಮೃಗವು ರಾಮನ ಮನಸ್ಸನ್ನು ಅಪಹರಿಸಿತು. ಆಗ ಲಕ್ಷ್ಮಣನನ್ನು ಕುರಿತು ರಾಮನು, ಸೌಮಿತ್ರಿ, ಈ ತೆರನಾದ ಮೃಗ ಕುಬೇರನ ಉದ್ಯಾನದಲ್ಲಿಯೂ ಇರಲಾರದು. ಮಿಂಚಿನಿಂದ ಹೊಳೆಯುವ ಇದರ ನಾಲಿಗೆಯನ್ನು ನೋಡು. ಮೈಮೇಲಿರುವ ಚಿನ್ನದ ಚುಕ್ಕೆಗಳು ಹೇಗೆ ಥಳಥಳಿಸುತ್ತಿವೆ. ಈ ಜಿಂಕೆಯನ್ನು ಕಂಡರೆ ಯಾರ ಮನಸ್ಸು ತಾನೇ ಸೋಲದು? ಇದರ ಚರ್ಮ ನನಗೂ ಇಷ್ಟ. ನೀನು ಹೇಳಿದಂತೆ ಇದು ಒಂದು ವೇಳೆ ಮಾರೀಚನ ಮಾಯೆಯೇ ಆಗಿದ್ದರೆ ಈ ಮೃಗವನ್ನು ಕೊಲ್ಲುವುದೂ ನನ್ನ ಕರ್ತವ್ಯವೇ. ಏನೆಂದರೆ ಮುನಿಹಿಂಸಕನಾದ ಮಾರೀಚನು ವಧ್ಯನೇ ಸರಿ. ಬಿಲ್ಲನ್ನು ಹಿಡಿದು ನೀನು ಸೀತೆಯನ್ನು ರಕ್ಷಿಸಿಕೊಂಡಿರು. ಈ ಮೃಗವನ್ನು ನಾನು ಜೀವಸಹಿತ ಹಿಡಿದು ತರುತ್ತೇನೆ, ಇಲ್ಲವಾದರೆ ಕೊಂದು ಇದರ ಚರ್ಮವನ್ನೇ ತರುತ್ತೇನೆ. ಅಪ್ರಮತ್ತನಾಗದೆ ಜಟಾಯುವಿನೊಡಗೂಡಿ ಸೀತೆಯನ್ನು ರಕ್ಷಿಸಿಕೊಂಡಿರು ಎಂದು ಅಪ್ಪಣೆ ಮಾಡಿ ಬಿಲ್ಲು ಬಾಣಗಳನ್ನು ಹಿಡಿದು ಅದನ್ನು ಹಿಂಬಾಲಿಸಿ ಹೊರಟನು. ರಾಮನು ತನ್ನನ್ನು ಬೆನ್ನಟ್ಟಿ ಬರಲು ಅವನನ್ನು ಮೋಸಗೊಳಿಸಬಗೆದು ಮಾರೀಚನು ಅದೃಶ್ಯನಾದನು. ಮೃಗ ಎಲ್ಲಿರುವುದೋ ಎಂಬ ತವಕದಿಂದ ರಾಮನು ಹಿರಿದ ಕತ್ತಿಯಿಂದ ಧಾವಿಸಲು ಅವನ ಮುಂದೆ ಮತ್ತೆ ಅದು ಕಂಗೊಳಿಸಿತು. ರಾಮಬಾಣಕ್ಕೆ ಹೆದರಿ ಭಯದಿಂದ ಆಕಾಶದಲ್ಲಿ ನೆಗೆಯುತ್ತಿದೆಯೋ ಎಂಬಂತೆ ತೋರಿಸಿಕೊಳ್ಳುತ್ತಾ ಮೋಡದಿಂದ ಮುಚ್ಚಿದ ಶರತ್ಕಾಲದ ಚಂದ್ರನಂತೆ ಹೊಳೆದು ಕಾಣಿಸಿಕೊಳ್ಳುತ್ತಾ ರಾಮನನ್ನು ಬಹುದೂರ ಕೊಂಡೊಯ್ಯಿತು.
ಆಯಾಸಗೊಂಡ ರಾಮನು ವಿಶ್ರಮಿಸಿಕೊಳ್ಳಲು ಮರದ ನೆರಳಿನಲ್ಲಿ ಕುಳಿತುಕೊಂಡನು. ಮೃಗಗಳ ಗುಂಪಿನಲ್ಲಿ ಮಾರೀಚನು ಮತ್ತೆ ಕಾಣಿಸಿಕೊಂಡನು. ಆ ಮೃಗದಿಂದ ಆಕರ್ಷಿತನಾದ ರಾಮನು ಮತ್ತೆ ಅದನ್ನು ಅಟ್ಟಲು ಅದು ರಾಮನನ್ನು ವಂಚಿಸಿ ಮತ್ತೆ ಓಡತೊಡಗಿತು. ಹೀಗೆ ತನ್ನನ್ನು ಬಾರಿ ಬಾರಿಗೂ ಮೋಸಗೊಳಿಸಲು ಯತ್ನಿಸುತ್ತಿದ್ದ ಮೃಗವನ್ನು ರಾಮನು ಹೊಡೆದು ಕೊಲ್ಲಲು ನಿಶ್ಚಯಿಸಿದನು. ಸೂರ್ಯ ಕಿರಣಗಳಿಂದ ಸಮಾನವಾದ ಬಾಣವೊಂದನ್ನು ಸೆಳೆದು ಬಿಡಲು ಅದು ಸಿಡಿಲುಗೆರೆದಂತೆ ಮಾರೀಚನ ಮೇಲೆ ಬಿದ್ದು ಅವನ ದೇಹವನ್ನು ಭೇದಿಸಿತು. ಸಾವು ಸಮೀಪಿಸುತ್ತಿರುವುದನ್ನರಿತ ಮಾರೀಚನು ಲಕ್ಷ್ಮಣನನ್ನು ಸೀತೆಯಿಂದ ಬೇರ್ಪಡಿಸುವ ಉಪಾಯವನ್ನು ನೆನೆದು ರಾಮನ ಧ್ವನಿಯಂತೆ "ಹಾ ಸೀತೆ, ಆ ಲಕ್ಷ್ಮಣ" ಎಂದು ಕೂಗಿ ತನ್ನ ಮೃಗದೇಹವನ್ನು ತ್ಯಜಿಸಿ ರಾಕ್ಷಸ ರೂಪದಿಂದಲೇ ಪ್ರಾಣ ಬಿಟ್ಟನು. ತನ್ನ ಎದುರಿಗೆ ಬಿದ್ದ ಘೋರ ಸ್ವರೂಪಿಯಾದ ರಾಕ್ಷಸನನ್ನು ನೋಡಿ ರಾಮನು ತಮ್ಮನ ಮಾತನ್ನು ನೆನೆದು, ರಾಕ್ಷಸನ ಧ್ವನಿಯನ್ನು ಕೇಳಿ ಸೀತೆ ಏನಾಗುವಳೋ, ಲಕ್ಷ್ಮಣನು ಯಾವ ಅವಸ್ಥೆಯನ್ನು ಹೊಂದುವನೋ ಎಂದು ಯೋಚಿಸುತ್ತಾ ಆಶ್ರಮದ ಕಡೆ ಬೇಗ ಬೇಗನೆ ತೆರಳಿದನು. ಹೆಂಡತಿ ಮತ್ತು ತಮ್ಮನ ವಿಚಾರದಲ್ಲಿ ಕಾತರನಾಗಿ ಬರುತ್ತಾ ದಾರಿಯಲ್ಲಿ ಸಿಕ್ಕಿದ ಮತ್ತೊಂದು ಮೃಗವನ್ನು ಹೊಡೆದು ಅದರ ಮಾಂಸವನ್ನೂ ತೆಗೆದುಕೊಂಡನು. ಇತ್ತ ಮಾರೀಚನ ಧ್ವನಿಯನ್ನು ಕೇಳಿದ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಆರ್ತನಾಗಿ ಕೂಗುತ್ತಿರುವ ರಾಮನ ಧ್ವನಿಯನ್ನು ಚೆನ್ನಾಗಿ ಕೇಳಿದೆ. ಅದನ್ನು ಕೇಳಿ ನನ್ನ ಜೀವವೇ ನಿಲ್ಲದಾಗಿದೆ. ದೀನನಾಗಿ ಕೂಗುತ್ತಿರುವ ರಾಮನನ್ನು ರಕ್ಷಿಸಲು ನೀನೇ ಸಮರ್ಥ. ಸಿಂಹಗಳಿಗೆ ಸ್ವಾಧೀನನಾದ ಮದಿಸಿದ ಎತ್ತಿನಂತೆ ರಾಕ್ಷಸರ ವಶವಾಗಿರುವ ನಿನ್ನ ಅಣ್ಣನ ಬಳಿಗೆ ಬೇಗ ಓಡು ಎಂದು ತ್ವರೆಗೊಳಿಸಿದಳು. ಆದರೆ ಲಕ್ಷ್ಮಣನು ರಾಮನ ಆಜ್ಞಾಧಾರಕನಾಗಿ ತಾನಿತ್ತ ಸ್ಥಳವನ್ನು ಬಿಟ್ಟು ಕದಲಲಿಲ್ಲ. ಮತ್ತೆ ಸೀತೆ, ಲಕ್ಷ್ಮಣ, ಅಣ್ಣನಿಗೆ ಒದಗಿರುವ ವಿಪತ್ತನ್ನು ಕಂಡು ಹೋಗದಿರುವ ನೀನು ಅವನಿಗೆ ಮಿತ್ರ ರೂಪದ ಶತ್ರುವಾಗಿರುವೆ. ನನ್ನ ಮೇಲಣ ಆಶೆಯಿಂದ ನೀನು ಅವನಲ್ಲಿಗೆ ಹೋಗ ಬಯಸುವುದಿಲ್ಲವೆಂದು ತಿಳಿಯುತ್ತೇನೆ. ಹಾಗಲ್ಲದಿದ್ದರೆ ನೀನು ಇಲ್ಲಿ ಸುಮ್ಮನೆ ಏಕೆ ನಿಂತಿರುವೆ ಎಂದು ಕಣ್ಣೀರು ಮಿಡಿಯುತ್ತಾ ಭೀತಿಯಾಗಿ ನುಡಿದಳು. ಅತ್ತಿಗೆಯ ಮಾತಿಗೆ ಲಕ್ಷ್ಮಣನು, ಭದ್ರೆ, ಯುದ್ಧದಲ್ಲಿ ರಾಮನನ್ನು ಗೆಲ್ಲಲು ದೇವದಾನವರಿಂದಲೂ ಸಾಧ್ಯವಿಲ್ಲ. ಇಂದ್ರನಿಗೆ ಸಮಾನನಾದ ಆತನು ವಿಪತ್ತಿಗೆ ಗುರಿಯಾಗುವುದು ಎಂದರೇನು? ನಿನ್ನನ್ನು ಒಬ್ಬಳನ್ನೇ ಈ ಕಾಡಿನಲ್ಲಿ ನಾನು ಬಿಟ್ಟು ಹೋಗಲಾರೆ. ತಾಯಿ, ನೀನೇಕೆ ದುಃಖ ಪಡುವೆ? ಆ ಮೃಗವನ್ನು ಕೊಂದು ರಾಮನು ಬಹುಬೇಗ ಇಲ್ಲಿಗೆ ಬರುತ್ತಾನೆ. ಇದು ರಾಮನ ಧ್ವನಿಯೇ ಅಲ್ಲ, ರಾಕ್ಷಸರ ಮೋಸದ ಧ್ವನಿ. ಖರನನ್ನು ಕೊಂದು ನಾವು ರಾಕ್ಷಸರ ಹಗೆತನವನ್ನು ಗಳಿಸಿರುವ ಕಾರಣ ನಿನ್ನೊಬ್ಬಳನ್ನೇ ಬಿಟ್ಟು ನಾನು ಇಲ್ಲಿಂದ ಕದಲಲಾರೆ. ಈ ವಿಷಯವನ್ನು ಕುರಿತು ನೀನು ಚಿಂತಿಸಬೇಡ ಎಂದನು. ಲಕ್ಷ್ಮಣನ ಮಾತುಗಳನ್ನು ಕೇಳುತ್ತಲೇ ಸೀತೆಯ ಕೋಪ ಉಕ್ಕೇರಿತು. ನಿಜವನ್ನು ನುಡಿದ ಲಕ್ಷ್ಮಣನನ್ನು ಕುರಿತು ಸೀತೆ ಕ್ರೂರವಾದ ಮಾತುಗಳನ್ನು ನುಡಿಯತೊಡಗಿದಳು. ಅನಾರ್ಯ, ಕುಲಪಾಂಶುಲ, ಸ್ವಲ್ಪವಾದರೂ ಕರುಣೆಯಿಲ್ಲವೇ ನಿನಗೆ? ರಾಮನು ವಿಪತ್ತಿನಲ್ಲಿರುವುದನ್ನು ಕಂಡು ಸ್ವಲ್ಪವೂ ಮರುಕ ಪಡದಿರುವೆ? ಭರತನಿಂದ ಪ್ರೇರಿತನಾಗಿ ನನ್ನನ್ನು ಕಾಮಿಸಿ ಬಂದಿರುವ ನೀನೊಬ್ಬ ಬೇಹುಗಾರನೆಂದು ತೋರುತ್ತದೆ. ನಿನಗಾಗಲಿ ಭರತನಿಗಾಗಲಿ ನಾನು ವಶಳಾಗುವಳೆಂದು ತಿಳಿಯಬೇಡ. ಕನ್ನೈದಿಲೆಯ ಬಣ್ಣವುಳ್ಳವನು, ತಾವರೆಯಂತೆ ಕಣ್ಣುಳ್ಳವನೂ ಆದ ರಾಮನನ್ನು ಬಿಟ್ಟು ನಾನು ಮತ್ತೊಬ್ಬರನ್ನು ಬಯಸುವೆನೆಂದು ಬಗೆದೆಯಾ? ರಾಮನನ್ನು ಬಿಟ್ಟು ಒಂದು ಕ್ಷಣವೂ ನಾನು ಜೀವಿಸಲಾರೆ. ಇಗೋ, ನಿನ್ನೆದುರಿಗೆ ಪ್ರಾಣ ಬಿಡುತ್ತೇನೆ. ದೇವಿಯ ಕುರೂರ ವಾಕ್ಯಗಳನ್ನು ಕೇಳಿ ಲಕ್ಷ್ಮಣನ ಮೈ ಜುಮ್ಮೆಂದಿತು. ಲೋಕದಲ್ಲಿ ಸ್ತ್ರೀ ಸ್ವಭಾವವೇ ಹೀಗೆಂದು ಬಗೆದು ಲಕ್ಷ್ಮಣನು ಸೀತೆಯನ್ನು ಕುರಿತು, ಅಮ್ಮ ಜಾನಕಿ, ಕಾದ ಕಬ್ಬಿಣದಂತಿರುವ ಈ ನಿನ್ನ ಮಾತುಗಳನ್ನು ಕಿವಿಯಿಂದ ಕೇಳಲಾರೆ. ನ್ಯಾಯವಾದ ಮಾತನ್ನು ಹೇಳುತ್ತಿರುವ ನನ್ನನ್ನು ನೀನು ಕಠಿಣ ವಾಕ್ಯಗಳಿಂದ ತಿರಸ್ಕರಿಸುತ್ತಿರುವೆ. ಇಗೋ, ನಾನಾದರೋ ರಾಮನನ್ನು ಕುರಿತು ಹೊರಟೆ. ಈಗ ಕಾಣಿಸುತ್ತಿರುವ ದುರ್ನಿಮಿತ್ತಗಳನ್ನು ನೋಡಿದರೆ ಮತ್ತೆ ನಿನ್ನನ್ನು ನೋಡುವೆಯೋ ಇಲ್ಲವೋ ನಾನರಿಯೆ. ಸೀತೆ ಮತ್ತೆ, ರಾಮನಿಲ್ಲದೆ ನಾನು ಗೋದಾವರಿಯಲ್ಲಿ ಮುಳುಗಿ ಸಾಯುತ್ತೇನೆ, ಬೆಂಕಿಗೆ ಬೀಳುತ್ತೇನೆ, ಪರಪುರುಷರನ್ನು ಕಾಲಿಂದಲೂ ಮುಟ್ಟುವುದಿಲ್ಲ ಎಂದು ಕೂಗಿಕೊಳ್ಳುತ್ತಾ ಎದೆಯನ್ನು ಬಡಿದುಕೊಳ್ಳಲು ಮೊದಲು ಮಾಡಿದಳು. ಲಕ್ಷ್ಮಣನನ್ನು ಕುರಿತು ಮಾತಾಡಲೇ ಇಲ್ಲ. ಆಗ ವಿಧಿಯಿಲ್ಲದೆ ಲಕ್ಷ್ಮಣನು ಧೈರ್ಯದಿಂದ ಸೀತೆಗೆ ನಮಸ್ಕರಿಸಿ ಆಕೆಯನ್ನೇ ಬಾರಿ ಬಾರಿ ನೋಡುತ್ತಾ ರಾಮನು ಹೋದ ಕಡೆಗೆ ಹೊರಟು ಹೋದನು.
ಅಮ್ಮ, ಗೋದಾವರಿ ತನಕ ಯಾಕೆ ಹೋಗುದು ಮಾರ್ರೆ ಸಾಯ್ಲಿಕ್ಕೆ?
ಇದಕ್ಕೆ ಹ್ಮ್ ಅಲ್ಲ, ಈ ಕಷ್ಟಕ್ಕೆ ಅವನು ಹೆಂಡತಿನ ಬಿಟ್ಟು ಬಂದಿದ್ದು.
ಅಧಿಕ ಪ್ರಸಂಗ ನೋಡಿ ಅದು. ಅಲ್ಲಲ್ಲ, ಅಲ್ಲಿ ಹತ್ತಿರ ಇದ್ದದ್ದು ನೋಡಿ, ಅವರು ಚಿತ್ರಕೂಟಕ್ಕೆ ಬರುವಾಗ ಚಿತ್ರಕೂಟದ ಹತ್ತಿರ ಆ ಇರುವುದು ಮಂದಾಕಿನಿ ನದಿ.
ಹ್ಮ್.
ನಿಯರೆಸ್ಟ್ ದೊಡ್ಡ ನದಿ ಇರುವುದೇ ಮಂದಾಕಿನಿ. ಗೋದಾವರಿಗೆ ಎಷ್ಟು ಹಿಂದೆ ಬರ್ಬೇಕು? ಅವಳು ಸಾಯ್ಲಿಕ್ಕೋಸ್ಕರ ಗೋದಾವರಿ ಇಟ್ಕೊಂಡು ಹೋಗುದಾ? ಎಂತ ಹೆಂಗಸು ಮಾರ್ರೆ. ಇಲ್ಲಿ ಒಂದು ಸೂಕ್ಷ್ಮ ಉಂಟು. ಅವರು ಪ್ರತಿ ನದಿಯನ್ನು ದಾಟುವಾಗಲೂ ಹರಕೆ ಹೇಳ್ತಾರೆ, ಇಷ್ಟು ಕೊಡ ಸುರೆಯನ್ನು ಇದು ಮಾಡ್ತೇನೆ, ನಮ್ಮ ವನವಾಸ ಕ್ಷೇಮವಾಗಿ ಇದು ಮಾಡಿ ನಾವು ಹಿಂದಿರುಗಿ ಅಯೋಧ್ಯೆಗೆ ಬಂದ್ರೆ. ಆದ್ರೆ ಗೋದಾವರಿಗೆ ಹರಕೆ ಹೇಳಿದ ಪ್ರಕರಣ ಎಲ್ಲಿಲ್ಲ. ಅವರು ಗೋದಾವರಿಯನ್ನು ದಾಟ್ಲೇ ಇಲ್ಲ ಅಂತ ಎಲ್ಲ ಇವರು ತೀರ್ಮಾನ ಮಾಡ್ತಾರೆ. ಅಂದ್ರೆ ನಾಸಿಕ ಆಂಧ್ರದ ಮೇಲೆ ಅವರು ವಿಂಧ್ಯದ ಇದು ಕೆಳಗೆ ಬರ್ಲೇ ಇಲ್ಲ ಅಂತೇಳಿ. ಯಾಕಂದ್ರೆ ಒಂದು ವೇಳೆ ಈಗ ಗೋದಾವರಿ ಪ್ರಸ್ತಾಪ ಮಾಡುವವಳು ಅದಕ್ಕೊಂದು ಹರಕೆ ಹೇಳಿ ಬರ್ತಿದ್ಲಲ್ಲ. ಗೋದಾವರಿ ದಾಟಿದ ಪ್ರಕರಣಗಳೇ ಇಲ್ಲ. ಎಷ್ಟು ದೂರ ಹಿಂದೆ ಹೋಗ್ಬೇಕು ಅವಳು ಗೋದಾವರಿ ಹತ್ರ ಹೋಗ್ಬೇಕು.
ಹಂಗಿದ್ರೆ ಅಲ್ಲ, ಹಂಗಿದ್ರೆ ರಾವಣ ಎಲ್ಲಿದ್ದ ಅಂತ?
ಅಲ್ಲ, ರಾವಣ ಅದೇ ಹೇಳುದು, ರಾವಣ ಇ- ಇಲ್ಲೇ ಇದ್ದದ್ದು. ಬಟ್ ಇವರು ನಾರ್ಲ ವೆಂಕಟೇಶ್ವರ ಹೇಳುದು, ಇವ ಹಾರಿದ್ದು ದೊಡ್ಡ ಕೆರೆ, ಸಮುದ್ರ ಅಲ್ಲ. ಶ್ರೀಲಂಕಾಕ್ಕೆ ಶ್ರೀಲಂಕಾ ಎಂಬ ಹೆಸರೇ ಇರ್ಲಿಲ್ಲ. ಅವರಷ್ಟು ದಕ್ಷಿಣಕ್ಕೆ ಈಗಲೂ ನಾಸಿಕದಲ್ಲೆಲ್ಲ ಹೇಳ್ತಾರೆ, ನಾಸಿಕ ಮತ್ತೆ ಆಂಧ್ರದ ಬಡ ಇಲ್ಲೇ ಸೀತೆ ಇದ್ದದಂತ. ಇದನ್ನು ಯಾರೂ ಹೇಳುದಿಲ್ಲ. ನಾವು ಈಗೇನು ಹಂಪಿ ಅಂತ ಹೇಳ್ತೇವೆ, ಕಿಷ್ಕಿಂದೆ ಕಿಷ್ಕಿಂದೆ ಅಂತ, ಅದಕ್ಕಿಂತ ಈಚೆ ಬರ್ಲೇ ಇಲ್ಲ ಅವರು.
ಯಾಕಂದ್ರೆ ಬಂದಿದ್ರೆ ಖಂಡಿತ ಗೋದಾವರಿಗೆ ಒಂದು ಹರಕೆ ಹೇಳ್ತಿದ್ಲು ಅವಳು. ಮತ್ತೆ ಅವರ ಪ್ರಯಾಣದ ದಿನ ಲೆಕ್ಕದಲ್ಲಿಯೂ ಅದು ಮ್ಯಾಚ್ ಆಗುದಿಲ್ಲ. ಇವರು ವಾಲ್ಮೀಕಿ ಹೇಳುವುದು ಸ್ವಲ್ಪ ಜಿಯೋಗ್ರಫಿಕಲಿ ವೀಕ್ ಮನುಷ್ಯ.
ಅಲ್ಲ, ಇವ್ರು ಹೇಳ್ತಾವ್ರೆ ಟಿಣಿಂಗ ಮಿಣಿಂಗ ಟಿಷ್ಯ ಅವರು ಸೀತೆದ ಅತಿ ಆಯ್ತು, ತನ್ನ ಮಾತನ್ ಕೇಳಿದವರು ಬಯಸ್ತಾವ್ರೆ ಅಂತ ಊಹೆ ಮಾಡ್ಕೊಳ್ಳೋದು ಅಹಂಕಾರ ಅಂತ. ಅಲ್ಲಂಗಲ್ಲ, ಅವ್ರು ಎಮೋಷನ್ ಅಲ್ಲಿ ಒತ್ತಾಯ ಹೇರುವುದಕ್ಕೆ ಅವಳಿಗೆ ಭಯ ಆಗಿರುವುದರಿಂದ ಭಯ ಇರುವುದರಿಂದ ಏನಾದ್ರೂ ಮಾಡಿ ಈಗ ಸದ್ಯಕ್ಕೆ ಒ- ಆ- ಆ- ಆತುರಾತುರವಾಗಿ ಆದ್ರೂ ಲಕ್ಷ್ಮಣನ ಕಳಿಸ್ಬೇಕಾಗಿದೆ. ಆ ಗಾಬರಿಯಲ್ಲಿ ಈ ತರ ಅಪವಾದಗಳನ್ನ ಹೇಳ್ತಾವಳೆ.
ಹೌದು, ಅದರ ಮಧ್ಯೆ ಲ- ರಾಮನದೊಂದು ಸರ್ಕಸ್ ನೋಡಿ, ಅಲ್ಲಿ ಅವ ಕೂಗಿ ಸತ್ತದ್ದು ಕೇಳಿದೆ. ಅದರ ಮಧ್ಯೆಯಲ್ಲಿ ಇನ್ನೊಂದು ಮೃಗವನ್ನು ನೋಡ್ಕೊಂಡು ಮಾಂಸ ತಿನ್ಲಿಕ್ಕೆ ಏನು ಅರ್ಜೆಂಟ್ ಮಾರೆ ಪುಣ್ಯಾತ್ಮನಿಗೆ ಇಷ್ಟಾಪ ಇರುವಾಗ.
ಹ್ಮ್ ಅದ ಅದ್ ಗೊತ್ತಾಗ್ಲಿಲ್ಲ. ಬಂದ್ ಇಲ್ಲಿ ಮನೆ ವ್ಯವಹಾರ ನೋಡ್ದೇನೆ ಒಬ್ಬ ಬರೋಕ್ ಬಂದವ್ ನಿಮ್ ಮಾಂಸ ಹೊಡ್ಕೊ ಹೊಟ್ಟೋಗ್ ಮಾ ಒಂದ್ ಒಂದ್ ಕೆಜಿ ಮಾಂಸ ಕಟ್ಸ್ಕೊಂಡ್ ಹೊರ್ಟೋಗೋದ ಅಂತ ಅದು ಬೇರೆ ಮಾಡ್ತಾವನೆ.